ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back Nimma cooking channel. ಇವತ್ತು ನಾನು ಹೋಳಿಗೆ ಸಾಂಬಾರನ್ನು ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ನಾವು ಸಿಂಪಲಾಗಿ ಮಾಡ್ತೀವಿ ಹೋಳಿಗೆ ಸಾಂಬಾರು, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇವತ್ತಿನ ಸ್ಪೆಷಲ್ ಏನಂದರೆ ಇದರಲ್ಲಿ ನಾವು ಹೋಳಿಗೆನ ಹುರುಳಿಕಾಳನ್ನು ಹಾಕಿ ಹೋಳಿಗೆ ಮಾಡ್ತಾಯಿರೋದು. ತೊಗರಿಬೇಳೆ ಜೊತೆ ಹುರುಳಿಬೇಳೆನ ಹಾಕಿ ಹೋಳಿಗೆ ಮಾಡೋದು ಹಿಂದಿನ ಕಾಲದ ವಾಡಿಕೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಹೋಳಿಗೆನೂ ಅಷ್ಟೇ ಚೆನ್ನಾಗಿರುತ್ತೆ, ಮತ್ತು ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಹೋಳಿಗೆಗಿಂತ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಈ ಹುರುಳಿಕಾಳನ್ನು ಯಾವುದಕ್ಕೆ ಹಾಕಿದ್ರೂ ಅಷ್ಟೇ, ಪಲ್ಯಕ್ಕೆ ಹಾಕಿದ್ರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಹುರುಳಿಕಾಳನ್ನು ಫಸ್ಟು ನಾವು ನಮ್ಮ ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಹುರುಳಿಕಾಳು, ಹಾಗಾಗಿ ಇದನ್ನು ನೀಟಾಗಿ ಜಾಲಿಸ್ಕೊಬೇಕಾಗುತ್ತೆ. ನೀವು ಮಾರ್ಕೆಟಲ್ಲಿ ತೊಗೊಂಬಂದಿದ್ರೆ ಈ ರೀತಿ ಕಲ್ಲಿರಲ್ಲ ಅಂತ ಅಂದ್ಕೊತೀನಿ. ನಾವು ಯಾವತ್ತೂ ಮಾರ್ಕೆಟಲ್ಲಿ ತೊಗೊಂಬಂದಿಲ್ಲ. ನಾವು ಬೆಳೆಯೋಕ್ಕಾಗಿಲ್ಲ ಅಂತಂದ್ರೂ ನಮ್ಮ ಅಕ್ಕಪಕ್ಕದ ಮನೇಲಿ, ಅಂದರೆ ರೈತರು ಬೆಳೆದಿರ್ತಾರಲ್ಲ, ಅವ್ರ ಹತ್ರ ನಾವು ಇಸ್ಕೊತೀವಿ. ನೋಡಿ, ಈ ರೀತಿ ಕಲ್ಲು ಕೆಳಗಡೆ ಕಲ್ಲು ಬಂದಿರುತ್ತೆ, ಬಂದಿದೆ ನೋಡಿ ಇಲ್ಲಿ ಕಲ್ಲು. ಈ ಕಲ್ಲನ್ನು ನಾವು ತೆಗೆದಾಕ್ತೀವಿ. ಈ ರೀತಿ ಒಂದು ಸರಿ ಮಾಡ್ಕೊಳೋಕ್ಕೆ ಮಾಡಿಕೊಂಡ್ರೆ ಕಲ್ಲು ಹೋಗಲ್ಲ, ಎರಡು ಸರಿ ಮಾಡ್ಕೊಬೇಕು, ಕಲ್ಲಿಲ್ದಲೇ ಇರೋ ರೀತಿ ಆಗುತ್ತೆ. ನಂತರ ಇದಾಗಿದ್ದಾದಮೇಲೆ ಇದನ್ನು ಒಂದು ಸ್ವಲ್ಪ ಅಂದರೆ ಒಂದು ಟೂ ಅವರ್ಸು ನೀರಲ್ಲೇ ಬಿಟ್ಬಿಡಬೇಕು. ನೀರಲ್ಲಿ ಬಿಟ್ಟು ಒಂದೆರಡು ಅವರ್ ಆದಮೇಲೆ ಇದನ್ನು ತಕ್ಕೊಂಡು ನೀಟಾಗಿ ಸೋಸ್ಕೋಬೇಕು. ಅಂದರೆ ನೀರನ್ನು ಸಪ್ರೇಟ್ ಮಾಡಬೇಕು. ನಾನೊಂದು ಬಟ್ಟೆನಲ್ಲಿ ಇದನ್ನು ಹಾಕ್ತಾಯಿದ್ದೀನಿ, ಹುರುಳಿಕಾಳನ್ನು ಹಾಕ್ಬಿಟ್ಟು ನೀಟಾಗಿ ಸೋಸಿಸಿ ಇಟ್ಕೊತಾ ಇದ್ದೀನಿ. ಇದು ಓವರ್ ನೈಟು ನೀರೆಲ್ಲ ಬಸ್ಕೊಳುತ್ತೆ. ಹಂಗೆ ಇಟ್ಟರೆ, ಸ್ವಲ್ಪ ಕ್ರಾಸಿಗೆ ಇಟ್ಟರೆ ನೀಟಾಗಿ ನೀರೆಲ್ಲ ಸಪ್ರೇಟ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಕ್ರಾಸಿಗೆ ಇಡ್ತಾಯಿದ್ದೀನಿ. ಇದು ನೀಟಾಗೆ ಅಂದರೆ ಹುರುಳಿಕಾಳು ಅಲ್ಲಿ ನೀರಿರಬಾರ್ದು, ಸ್ವಲ್ಪ ಡ್ರೈ ಆಗಿರಬೇಕು ಹುರುಳಿಕಾಳು. ಹಂಗಾದರೆ ಮಾತ್ರ ಇದನ್ನು ಹುರಿಯೋದಕ್ಕೆ ನೀಟಾಗಿ ಬರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ನಾವು ಹುರ್ಕೊಬೇಕಾಗುತ್ತೆ. ನಾವಿಲ್ಲಿ ಸೌದೆ ಒಲೆನ ಉಜ್ಕೊಂಡು ಹುರ್ಕೊತಾ ಇದ್ದೀವಿ. ಯಾಕಂದರೆ ಗ್ಯಾಸಲ್ಲಾದರೆ ನೀಟಾಗಿ ಹುರಿಯೋದಕ್ಕೆ ಬರೋದಿಲ್ಲ, ಬೇಗ ಬೇಗ ಆಗೋದು ಇಲ್ಲ. ಹಾಗಾಗಿ ನಾವು ಸೌದೆ ಒಲೆ ಉಜ್ಕೊಂಡು ಹುರ್ಕೊಳೋದು ಹುರ್ಕೊತಾ ಇದ್ದೀವಿ.
ಹಿಂದಿನ ಕಾಲದಲ್ಲೆಲ್ಲ ಈ ಹುರುಳಿಕಾಳನ್ನು ಹುರಿತಾಯಿದ್ರು. ಮನೆಯಲ್ಲಿ ಮಕ್ಳಿಗೆ ಸ್ನ್ಯಾಕ್ಸು ಹುರುಳಿಕಾಳನ್ನೇ. ಹುರುಳಿಕಾಳು ಜೊತೆ ಸ್ವಲ್ಪ ತೆಂಗ್ ತೆಂಗಿನಕಾಯಿ ಹೆಚ್ಚಿಕೊಡೋದು ಈ ಥರ ಎಲ್ಲ, ಅದ್ರ ಜೊತೆ ಕಾಂಬಿನೇಷನ್ನು ತುಂಬ ಚೆನ್ನಾಗಿರೋದು. ಇವಾಗಲೂ ಕೂಡ ಮಾಡ್ತಾರೆ ನಮ್ಮ ಹಳ್ಳಿ ಕಡೆಯಲ್ಲಿ ಕೆಲವ್ರ ಮನೆಯಲ್ಲಿ, ಅಂದರೆ ಅಜ್ಜಿ ಅವರೆಲ್ಲ ಇರ್ತಾರಲ್ಲ ಆ ಮನೆಯಲ್ಲಿ ಅವರು ಮಾಡ್ತಾರೆ, ಹುರಿತಾರೆ, ಎಲ್ಲ ಮಾಡ್ತಾರೆ. ಇದು ಹುರಿಬೇಕಾದ್ರೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಹುರಿಬೇಕು. ಹುರಿಬೇಕಾದ್ರೆ ಸ್ವಲ್ಪ ಕಪ್ಪಗಾದ್ರೂ ಚೆನ್ನಾಗಾಗೋದಿಲ್ಲ. ಇದು ಹೋದ ವರ್ಷದ ಹುರುಳಿಕಾಳಾಗಿರೋದ್ರಿಂದ ಸ್ವಲ್ಪ ಕಪ್ಪು ಕಪ್ಪಗಿದೆ ಹುರುಳಿಕಾಳು. ನೋಡಿ, ಇಲ್ಲಿ ನಾವು ಸೌದೆ ಒಲೆ ಹೊಚ್ಕೊಂಡು ಹುರ್ಕೊತಾ ಇದ್ದೀವಿ ಇವಾಗ. ನಮ್ಮ ಅತ್ತೆ ಹುರಿತಾ ಇದ್ದರು, ನಾನು ಅಡುಗೆ ಮಾಡ್ತಾಯಿದ್ದೆ. ಆಗಾಗ ಬಂದು ವೀಡಿಯೋ ಮಾಡ್ಕೊಂಡು ಹೋಗಿದ್ದು ಹೋಗಿದ್ದೆ ಅಷ್ಟೇ. ಈ ಥರ ಹುರುಳಿಕಾಳು ನಾನು ಹೋದ ವರ್ಷ ನಾನೇ ಹುರಿದಿದ್ದೆ. ಹುರುಳಿಕಾಳು ಮನೆಯಲ್ಲಿತ್ತು. ಅದರಲ್ಲಿ ಚಟ್ನಿನೂ ಮಾಡ್ಬೋದು, ಹುರುಳಿಕಾಳು ಹಾಕಿ ಚಟ್ನಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳು ಮತ್ತು ಹುಚ್ಚೆಳ್ಳು ಹಾಕಿ ರೊಟ್ಟಿಗೆ ಚಟ್ನಿ ಮಾಡಿದ್ರೆ ಸಖತ್ತಾಗಿರುತ್ತೆ. ನಮ್ಮ ಮಕ್ಕಳಿಗೆ ಹುರುಳಿಕಾಳು ಇಷ್ಟ. ಹುರ್ದಿರೋ ಹುರುಳಿಕಾಳು ಇನ್ನೂ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಯಾವಾಗಲೂ ಈ ಥರ ಕೈ ಆಡಿಸ್ತಾನೆ ಇರಬೇಕು. ಕೈ ಬಿಡ್ದಲೇ ಇರೋ ರೀತಿ ನಾವು ಹುರುಳಿಕಾಳನ್ನು ಹುರ್ಕೊಬೇಕು. ಮತ್ತು ಉರಿನೂ ಅಷ್ಟೇ ನೀಟಾಗಿ ಎಲ್ಲ ಕಡೆಯೂ ತಾಗಬೇಕು ಉರಿ. ಮತ್ತು ತುಂಬ ಉರಿನೂ ಮಾಡ್ಕೊಬಾರ್ದು. ಇದು ಹುರುಳಿಕಾಳು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಚಟಪಟ ಅಂತ ಸೌಂಡ್ ಬರುತ್ತೆ ಸಿಡಿಯೋದು. ನಾನಿಲ್ಲಿ ಆ ಸೌಂಡ್ ಬರೋದನ್ನು ತೋರಿಸ್ತೀನಿ ನೋಡಿ.
ಪಟ ಪಟ ಮುದ್ದು ತಂಗಿ.
ಇದು ಹುರುಳಿಕಾಳು ಆಗಿದೆ ಅಂತ ಅರ್ಥ. ಇದು ಆಗಿದ್ದಾದಮೇಲೆ ಚಟಪಟ ಅಂತ ಸೌಂಡ್ ಬಂದರೆ, ಬರ್ತಿದೆ ಅಂತಂದರೆ ಒಂದೆರಡರಿಂದ ಮೂರು ನಿಮಿಷ ನೀಟಾಗಿ ಹುರ್ಕೊಂಡು ಅದನ್ನು ತೆಕ್ಕೊಂಬಿಡಿ. ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಕಪ್ಪಗಾದರೆ ಸಾಂಬಾರು ಚೆನ್ನಾಗಾಗೋದಿಲ್ಲ, ಹೋಳ್ಗೆನೂ ಚೆನ್ನಾಗಾಗೋದಿಲ್ಲ, ಮತ್ತು ನೀವು ಚಟ್ನಿ ಮಾಡ್ತೀರಾ ಅಂದರೆ ಅದು ಚೆನ್ನಾಗಾಗೋದಿಲ್ಲ, ಏನೂ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಜಾಸ್ತಿ ಹುರ್ಕೊಬಾರ್ದು ಹುರುಳಿಕಾಳನ್ನು. ಈಗ ತಕ್ಕೊತಾ ಇದ್ದೀವಿ. ತಕ್ಕೊಂಡು ಇದನ್ನು ಬೀಸಕಲ್ಲಿರುತ್ತಲ್ಲ, ಆ ಬೀಸಕಲ್ಲಲ್ಲಿ ಬೀಸ್ಕೊಬೇಕಾಗುತ್ತೆ. ಅಂದರೆ ಎರಡು ಹೋಳು ಮಾಡ್ಕೊಬೇಕಾಗುತ್ತೆ. ಅಂದರೆ ಹುರುಳಿಕಾಳಿರೋದನ್ನು ಹುಳಿ ಬೇಳೆ ಮಾಡಿಕೊಂಡು ಅದನ್ನು ತೊಗೊಂಬಂದಿದ್ದೀವಿ ನೋಡಿ ಇಲ್ಲಿ. ಇದನ್ನು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ಹಬ್ಬ, ಯುಗಾದಿ ಹಬ್ಬಕ್ಕೆ ಮಾಡಿರೋ ಸಾಂಬಾರು ಹೋಳಿಗೆ ಇದು. ನಾನು ಈ ಲೋಟದಲ್ಲಿ ನಾಲ್ಕು ಲೋಟ ನೀರು ಹಾಕಿ ತೋರಿಸ್ತಾ ಇದ್ದೀನಿ. ಈ ಲೋಟದಲ್ಲಿ ನಾಲ್ಕು ಲೋಟ, ಈ ಚಂಬಲ್ಲಿ ಒಂದು ಚಂಬು. ನನಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಾಡ್ಕೊತಾ ಇದ್ದೀನಿ ನಾನು. ಹಾಗಾಗಿ ನಾನು ಇಲ್ಲಿ ಮೂರು ಚಂಬಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ.
ಒಂದು ಚಂಬು ನಾಲ್ಕು ಲೋಟ ಹಿಡಿಯುತ್ತೆ. ಮೂರು ಚಂಬು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಲೋಟದಲ್ಲಿ ಮಾತ್ರ ಹಾಕ್ಕೊಂಡೆ, ಆಮೇಲೆ ಚಂಬಲ್ಲಿ ಹಾಕ್ಕೊಂಡೆ. ಹಾಕ್ಕೊಂಡು ನಂತರ ಅದನ್ನು ಒಂದು ಲಿಡ್ ಮುಚ್ಚಿಬಿಟ್ಟು ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ಮೂರು ಲೋಟದಷ್ಟು ತೊಗರಿಬೇಳೆ ತೊಗೊತಾ ಇದ್ದೀನಿ. ಮತ್ತು ಅರ್ಧ ಲೋಟದಷ್ಟು ನಾವು ಹುಳ್ಳಿ ಬೇಳೆ ಮಾಡಿಟ್ಕೊಂಡಿದ್ವಲ್ಲ, ಆ ಬೇಳೆನ ಅರ್ಧ ಲೋಟದಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಇದನ್ನು ತೊಳ್ಕೊಳ್ಳಿ ಬೇಳೆಗಳನ್ನೆಲ್ಲ. ನೋಡಿ, ನಮ್ಮ ಕಡೆ ಬೇಳೆ ಇದೇ ಥರ ಇರುತ್ತೆ. ಅಂಗಡೀಲಿ ಸಿಗೋ ಬೇಳೆ ಕಲರ್ ಹಾಕಿರ್ತಾರೆ ಅದಕ್ಕೆ, ಹಾಗಾಗಿ ಅದು ತುಂಬ ಕಲರ್ ಇರುತ್ತೆ. ಬಟ್ ನಾವಿದು ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಬೇಳೆಗಳು, ಯಾವ ಕಲರ್ ಇರಲ್ಲ ಇದರಲ್ಲಿ. ಈ ಬೇಳೆನ ನೀಟಾಗಿ ತೊಳ್ಕೊಂಡು ನಾನು ಕುದಿಯೋ ನೀರಿಗೆ ಹಾಕ್ಕೊಂಡು ಒಂದು ಅರ್ಧ ಬೆಂದಾದಮೇಲೆ ಬೇಳೆ ಅದಕ್ಕೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಮುಕ್ಕಾಲು ಭಾಗ ಬೇಳೆನ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ, ಈ ಕಟ್ಟನ್ನು ಬಸ್ಕೊತೀನಿ. ಮುಕ್ಕಾಲು ಭಾಗ ಬೇಳೆ ಬೆಂದಾದಮೇಲೆ ಕಟ್ಟನ್ನು ಬಸ್ಕೊಳ್ಳಿ. ಕಟ್ಟನ್ನು ಬಸಿಯೋವಾಗ ಫುಲ್ ಕಟ್ಟನ್ನು ಬಸಿಬೇಡಿ, ಒಂದು ಸ್ವಲ್ಪ ಕಟ್ಟನ್ನು ಅದರಲ್ಲೇ ಬಿಟ್ಟು ಮತ್ತೆ ಇದನ್ನು ಗ್ಯಾಸ್ ಮೇಲೆ ಇಡ್ತೀನಿ. ಯಾಕಂದರೆ ಮುಕ್ಕಾಲು ಭಾಗ ಬೆಂದಿರುತ್ತೆ, ಇನ್ನೂ ಕಾಲು ಭಾಗ ಬೇಯೋದಿರುತ್ತೆ. ಇನ್ನೇನು ಹೋಳಿಗೆ ಮಾಡೋದು ಗೊತ್ತಲ್ಲ, ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ ಎಲ್ಲ ಹಾಕಿ ಮತ್ತೆ ಬೇಯಿಸ್ಬೇಕಾದ್ರೆ ಆ ಕಟ್ಟು ನೀಟಾಗಿ ಅದು ಬೇಳೆ ಬೇಯುತ್ತೆ ಕಟ್ಟಿನ ಜೊತೆ. ಹಾಗಾಗಿ ನಾನು ಈ ಕಡೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಆ ಬಾಣಲಿಗೆ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಈರುಳ್ಳಿ, ಚಿಕ್ಕ ಚಿಕ್ಕ ಈರುಳ್ಳಿ ಒಂದು ನಾಲ್ಕರಿಂದ ಐದು ಆದರೆ ಸಾಕಾಗುತ್ತೆ. ಮತ್ತು ಮೂರು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಕಟ್ ಮಾಡಿಕೊಂಡು, ಚಿಕ್ಕ ಚಿಕ್ಕದಾಗೇನು ಕಟ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ, ಇದು ರುಬ್ಬೋದಕ್ಕೆ ಕ ಈ ಈ ರೀತಿ ಕಟ್ ಮಾಡಿದ್ರೆ ಸಾಕಾಗುತ್ತೆ. ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಒಣಮೆಣ್ಸಿನ್ಕಾಯಿ ತೊಳೆದು ತೊಗೊಂಡಿರೋದು. ಇದು ಕೂಡ ನಮ್ಮ ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ. ಮತ್ತು ಒಂದು ಮುಷ್ಟಿಯಷ್ಟು ಕರ್ಬೇವಿನ ಸೊಪ್ಪನ್ನ ನೀಟಾಗಿ ನೀರಲ್ಲಿ ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನೂ ಅಷ್ಟೇ ನೀಟಾಗಿ ನೀರಲ್ಲಿ ತೊಳ್ಕೊಂಡೆ ಹಾಕ್ಕೊಂಡಿರೋದು. ಯಾಕಂದರೆ ನಾವು ಹೊರ್ಗಡೆ ಒಣಗೋದಕ್ಕೆ ಇಟ್ಟಾಗ ಧೂಳೆಲ್ಲ ಆಗಿರುತ್ತೆ. ಕೆಂಪು ಮೆಣಸಿನ್ಕಾಯಿಗೆ ನಾವು ಕೊಯ್ಕೊಂಬಂದು ಅದನ್ನು ಹೊರ್ಗಡೆ ಒಣಗಾಕೋದಕ್ಕೆ ಇಡ್ತೀವಲ್ಲ, ಆಗ ಅದ್ರ ಮೇಲೆ ಧೂಳು ಬಿದ್ದಿರುತ್ತೆ. ಹಾಗಾಗಿ ನೋಡಿಕೊಂಡು ನಾನು ನೀರಲ್ಲಿ ತೊಳ್ಕೊಂಡೆ ಹಾಕ್ಕೊಳೋದು. ಅದನ್ನು ಕೂಡ ನೀಟಾಗಿ ಒಂದ್ಸರಿ ಕೈ ಆಡ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಾಗಿದ್ದಾದಮೇಲೆ ಇದಕ್ಕೆ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಅದನ್ನು. ಆಮೇಲೆ ಇದಕ್ಕೆ ಎರಡು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಮತ್ತು ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಅರ್ಧ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ.
ಇದು ಕಾ ತೆಂಗಿನಕಾಯಿ ತುರಿ ಅಲ್ಲ, ಕೊಬ್ಬರಿ. ತೆಂಗಿನಕಾಯಿ ಆದಮೇಲೆ ಕೊಬ್ಬರಿ ಆಗುತ್ತಲ್ಲ, ಅದು ಕೊಬ್ಬರಿ ತುರಿ, ಅರ್ಧ ಕೊಬ್ಬರಿ ತುರಿನ ಹಾಕ್ಕೊತಾ ಇದ್ದೀನಿ. ಮತ್ತಿಲ್ಲಿ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಮೂರು ಟೀ ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನಿಮ್ಮ ಮನೆ ಸಾಂಬಾರು ಪುಡಿ ಹೇಗೆ ಸ್ಟ್ರಾಂಗ್ ಇರುತ್ತೆ, ಯಾವ ಥರ ಇರುತ್ತೆ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಚಿಕ್ಕ ನಿಂಬೆಹಣ್ಣಲ್ಲಿ ಎರಡು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಎರಡು ಸರಿ ನಾನು ರುಬ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಇದನ್ನು ಒಂದು ಸರಿ ಹಾಕ್ಕೊಂಡು ಅದಕ್ಕೆ ಕಟ್ಟನ್ನು ನಾವು ಬಸ್ದು ಇಟ್ಕೊಂಡಿರ್ತೀವಲ್ಲ, ಆ ಕಟ್ಟನ್ನು ಹಾಕ್ಕೊತಾ ಇದ್ದೀನಿ. ಕಟ್ಟು ಅಂದರೆ ಬೇಳೆ ನೀರು ಹಾಕಿ ಬೇಳೆನ ಬೇಯಿಸಿರ್ತೀವಲ್ಲ, ಆ ನೀರನ್ನು ಸಪ್ರೇಟ್ ಮಾಡ್ಕೊಂಡಿರ್ತೀವಲ್ಲ, ಆ ಕಟ್ಟನ್ನೇ ಹಾಕ್ಬಿಟ್ಟು ಇದನ್ನು ರುಬ್ಕೊಬೇಕಾಗುತ್ತೆ. ಸ್ವಲ್ಪ ಕಟ್ಟು ತಣ್ಣಗಾದಮೇಲೆ ಹಾಕ್ಕೊಳ್ಳಿ. ಇದು ಫ್ರೈ ಮಾಡಿರೋದು ಅಷ್ಟೇ ತಣ್ಣಗಾದಮೇಲೆ ಹಾಕ್ಕೊಳ್ಳಿ, ಇಲ್ಲ ಚಿಡಿಯ ಸಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬೇರೆ ಸಪ್ರೇಟ್ ನೀರನ್ನು ಯೂಸ್ ಮಾಡಿದ್ರೆ ಸಾಂಬಾರು ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಹಾಗಾಗಿ ಕಟ್ಟಿನ ನೀರಲ್ಲೇ ಇದನ್ನು ರುಬ್ಕೊಳ್ಳಿ. ನಂತರ ನಾನಿಲ್ಲಿ ಎರಡು ಸರಿ ರುಬ್ಕೊಂಡಿದ್ದೀನಿ, ಒಂದು ಸರಿ ಆಗೋದಿಲ್ಲ ಅಂತ ರುಬ್ಕೊಂಬಂದಿದ್ದೀನಿ. ಈ ಕಡೆ ನಾನು ಒಂದು ದೊಡ್ಡ ಪಾತ್ರೆ ಇಟ್ಕೊತಾ ಇದ್ದೀನಿ. ಸಾಂಬಾರು ಎಷ್ಟು ಬೇಕಷ್ಟು ನೋ ಮಾಡೋದಕ್ಕೆ ನೋಡಿಕೊಂಡು ಅಸ್ ಆ ಪಾತ್ರೆಗೆ ಒಂದೆರಡು ಸಾಂಬಾರು ಸೌಟಲ್ಲಿ ಒಂದೆರಡು ಸೌಟಷ್ಟು ತೆಂಗಿನೆಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಅಂದರೆ ಒಂದೊಂದು ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡು ಮತ್ತು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಮುಷ್ಟಿಯಷ್ಟು ಹಾಕ್ಕೊಂಡು ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಒಣ ಮೆಣಸಿನ್ಕಾಯಿ. ಯಾಕಂದರೆ ಖಾರಕ್ಕೆ ನಾವು ಹಾಕಿರ್ತೀವಿ ಒಣಮೆಣ್ಸಿನ್ಕಾಯಿ, ಹಾಗಾಗಿ ರುಬ್ಬೋದಕ್ಕೆ ಅದಕ್ಕೆ ಒಂದು ಹತ್ತು ಹಾಕ್ಕೊಳ್ಳಿ, ಇದಕ್ಕೆ ಒಂದು ಹತ್ತು ಹಾಕ್ಕೊಳ್ಳಿ. ನಾನಿಲ್ಲಿ ಜಾಸ್ತಿ ಸಾಂಬಾರು ಮಾಡೋದ್ರಿಂದ ಇಷ್ಟು ಅಳತೆ ಪ್ರಮಾಣ ಹೇಳ್ತಾ ಇದ್ದೀನಿ, ನೀವು ನೋಡಿಕೊಂಡು ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೊಬೋದಾಗುತ್ತೆ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಖಾರ ಬಿಟ್ಕೊಂಡಿದ್ದಾದಮೇಲೆ ಒಣಮೆಣ್ಸಿನ್ಕಾಯಿ ಇದಕ್ಕೆ ನಾವು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣ ಹಾಕಿ ಒಂದು ಸರಿ ಸಾಂಬಾರನ್ನು ಕುದಿಸ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ನಾವು ಒಳ್ಕಲ್ ತೊಳೆದ ನೀರು ಅಂತ ಹೇಳ್ತೀವಿ. ಏನಂದರೆ ನಾವು ಬೇಳೆನ ರುಬ್ಬಿರ್ತೀವಲ್ಲ ಹೋಳ್ಗೆಗೆ, ಅದು ಲಾಸ್ಟಿಂದು ಒಳ್ಕಲ್ಲಲ್ಲಿ ಇರುತ್ತಲ್ಲ, ಒಳ್ಕಲ್ಲನ್ನೇ ರುಬ್ಬೋದು ನಮ್ಮ ಹಳ್ಳಿ ಕಡೆ. ಆ ಆ ನೀರನ್ನು ತೊಳೆದ ನೀರನ್ನು ನಾವು ಇದಕ್ಕೆ ಸ್ವಲ್ಪ ಹಾಕ್ತೀವಿ. ಆದರೆ ನಾನಿಲ್ಲಿ ನಿಮಗೆ ತೋರ್ಸೋದಕ್ಕೋಸ್ಕರ ನಾವು ಬೇಳೆಗೆ ಅಂತ ರುಬ್ಬೋದಕ್ಕೆ ರೆಡಿ ಮಾಡಿ ಇಟ್ಟಿರ್ತೀವಲ್ಲ ಹೋಳ್ಗೆಗೆ, ಅದನ್ನೇ ತಕ್ಕೊಂಡು ಆ ಬೇಳೆನ ಸ್ವಲ್ಪ ರುಬ್ಬಿರೋದನ್ನು ತಕ್ಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲ ಅದು ಬೇಡ ಅಂದರೆ ನಿಮಗೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆ ಇದೇ ರೀತಿ ಸಾಂಬಾರು ಮಾಡೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ತುಂಬ ಕಷ್ಟಪಟ್ಟು ವಿಡಿಯೋಗಳನ್ನು ಮಾಡಿ ಹಾಕ್ತಾಯಿರ್ತೀವಿ. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ತುಂಬ ಖುಷಿ ಆಗುತ್ತೆ.
ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ ಫ್ರೆಂಡ್ಸ್. ಬಾಯ್.